ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಕುಬಾ ಮಸೀದಿಯಲ್ಲಿ ಎದ್ದೇಳು ಕರ್ನಾಟಕ ಎಂಬ ಘೋಷವಾಕ್ಯದಡಿ ತಾಲೂಕು ಮಟ್ಟದ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಕಾರ್ಯಾಗಾರದಲ್ಲಿ ರಾಯಚೂರು ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಜೀಶಾನ್ ಅಖಿಲ್ ಸಿದ್ದಿಕಿ ಅವರು ಮಾತನಾಡಿ, ನಮ್ಮ ದೇಶದ ಅಳಿವು ಉಳಿವು ನಮ್ಮ ಕೈಯಲ್ಲಿದೆ. ಹೀಗಾಗಿ ವಿಚಾರ ಮಾಡುವ ಕೆಲಸ ನಾವು ಮಾಡಬೇಕಾಗಿದೆ. ಈ ದೇಶ ಕಾಯಬಲ್ಲವರು ಅವರಿವರಲ್ಲ, ಯಾವ ಪಕ್ಷವೂ ಅಲ್ಲ. ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿ. ಸಂವಿಧಾನ ಸಂರಕ್ಷಣೆಗಾಗಿ ಇಂದಿನ ಯುವಕರು ಮುಂದಾಗುವುದರ ಜೊತೆಗೆ ನಾವು ಸಂವಿಧಾನದಂತೆ ನಡೆಯುವ ಕೆಲಸ ಮಾಡಬೇಕಾಗ್ತದೆ ಅಂತ ದೇಶದ ಸಂವಿಧಾನದ ಬಗ್ಗೆ ವಿವರಿಸಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ದಾರಿಯನ್ನು ಮತ್ತು ಯಾವ ದಿಶೆಯಲ್ಲಿ ನಾವೆಲ್ಲ ಏನ್ ಕೆಲಸ ಮಾಡಬೇಕಾಗಿದೆ ಅಂತ ತೋರಿಸ್ಲಿಕ್ಕೆ ಹುಟ್ಕೊಂಡಿರುವಂತಹ ಮತ್ತು ಅದನ್ ಅದೇ ಒಂದು ದಿಶೆಯಲ್ಲಿ ಮುನ್ನ ಮುನ್ನಡಿತಾ ಇರುವಂತಹ ಸಂಘಟನೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ರಾಜ್ಯ ಸರ್ಕಾರದಲ್ಲಿ, ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಸಹ ಇಲ್ಲಿ ದೇವನಹಳ್ಳಿ ರೈ ರೈತರ ಒಂದು ಹೋರಾಟ ಏನಿದೆ ಅದಕ್ಕೆ ಒಂದು ದೊಡ್ಡ ಬೆಂಬಲವನ್ನು ಸೂಚಿಸಿ ಆ ಇವತ್ತು ಆ ಭಾಗದ ರೈತರಿಗೆ ಭೂಮಿ ಸಿಗುವ ಹಾಗೆ ಮಾಡಿರ್ತಕ್ಕಂಥ ಒಂದು ಹೋರಾಟದ ಹೋರಾಟಗಾರರ ಹಿನ್ನೆಲೆ ಇರ್ತಕ್ಕಂಥ ಒಂದು ಸಂಘಟನೆ. ಅದ್ರ ಜೊತೆಗೆ ಇವತ್ತು ಒಳ ಮೀಸಲಾತಿ ಹೋರಾಟಗಳು ಏನೆಲ್ಲ ನಡೆದವು, ಆ ಹೋರಾಟಗಳಲ್ಲಿ ನೀವು ಎಲ್ಲ ರೀತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಬೆಂಗಳೂರು ಮಟ್ಟದಲ್ಲಿ ಹೋರಾಟಗಳನ್ನ ಕಟ್ಟಲಿಕ್ಕೆ, ಹೋರಾಟಗಳನ್ನ ಬೆಳೆಸಲಿಕ್ಕೆ ಮತ್ತೆ ಅಲ್ಲಿ ರೂಪುರೇಷೆಗಳನ್ನ ತಯಾರಿ ಮಾಡಲಿಕ್ಕೆ ಹಲವಾರು ಚಿಂತಕರು ಮತ್ತು ಹೋರಾಟಗಾರರು, ಹಿರಿಯ ಹೋರಾಟಗಾರರ ಜೊತೆ ಸೇರ್ಕೊಂಡು ಮಾಡಿರ್ತಕ್ಕಂಥ ಒಂದು ಸಂಘಟನೆ. ಅದ್ರ ಜೊತೆಗೆ ಈಗ ಒಂದು ಪರ್ಸೆಂಟ್ ಮೀಸಲಾತಿ ಏನು ಅಲೆಮಾರಿಗಳಿಗೆ ಕೊಡಬೇಕಾಗಿದೆ, ಅದರ ಅದರ ಸಂಬಂಧ ಬೆಂಗ್ ಡೆಲ್ಲಿಯಲ್ಲಿ ಸಹ ಹೋರಾಟವನ್ನು ಕಟ್ಟಿಕೊಟ್ಟು ಕಟ್ಟಿ ಕಟ್ಟಿಕೊಟ್ಟು ಅಲ್ಲಿಯೂ ಸಹ ಹೋರಾಟಗಾರರ ಜೊತೆಗೆ ಸೇರ್ಕೊಂಡು ತಾವು ಸಹ ಹೋರಾಟಗಾರರು ಹೋರಾಟವನ್ನು ಮಾಡ್ತಾ ಇರುವಂತ ಸಂಘಟನೆ. ಸೊ ಇದೆಲ್ಲವನ್ನು ನಾವು ನೋಡ್ತಾ ಇರುವಾಗ ನಿಮ್ಗೆ ಏನ್ ಏನ್ ಕಾಣಿಸುತ್ತೆ ಅಂತ ಹೇಳಿದ್ರೆ, ಜನಪರವಾಗಿರುವಂತ ಒಂದು ಸಂಘಟನೆ ಮತ್ತು ಯಾರೆಲ್ಲ ಈ ದೇಶದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಶೋಷಣೆಗೊಳಗಾಗಿದ್ದಾರೆ, ಶೋಷಿತಲ್ಪ ಶೋಷಿತಲ್ ಶೋಷಣೆಗೊಳಗಾಗಿರ್ತಕ್ಕಂಥ ಪರವಾಗಿ ನಿಂತಿರುವಂತ ಒಂದು ಸಂಘಟನೆ ಅಂತ ನನಗೆ ಅನಿಸ್ತದೆ. ಸೊ ನಾನು ಯಾಕೆ ಈ ಸಂಘಟನೆಯ ಭಾಗ ಆಗ್ಬೇಕು ಅಂತೇಳಿ ನಾನು ಫಸ್ಟ್ ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಈಗ ನನ್ನ ನಿಲುವುಗಳೇನಿದಾವೆ ಆ ನಿಲುವುಗಳಿಗೆ ಹತ್ರ ಇರುವಂತ ಸಂಘಟನೆ ಅಂತ ನನಗೆ ಅನಿಸ್ತದೆ. ಯಾವ ಯಾರು ಈ ದೇಶದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಯಾರು ಈ ದೇಶದಲ್ಲಿ ಜನಪರವಾಗಿರುವಂತ ಕಾನೂನುಗಳನ್ನು ರಚಿಸಬೇಕು ಅಂತ ಹೇಳ್ತಾ ಇದ್ದಾರೆ, ಯಾರು ಈ ದೇಶದಲ್ಲಿ ಇಲ್ಲಿರ್ತಕ್ಕಂಥ ತಳ ಸಮುದಾಯಗಳಿಗೂ ಸಮಾನತೆಯನ್ನು ಕೊಡಬೇಕಾಗಿದೆ, ಸಮಾನ ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕಾಗಿದೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಯಾವ ಸಿದ್ಧಾಂತವನ್ನು ನಾನು ನಂಬಿದ್ದೇನೋ ಅದೇ ಸಿದ್ಧಾಂತವನ್ನು ಮುನ್ನಡೆಸ್ತಕ್ಕಂಥ ಸಂಘಟನೆ ಇದಾಗಿರುವುದರಿಂದ ನನಗನ್ಸುತ್ತೆ ಈ ಸಂಘಟನೆಯನ್ನು ಬಲಪಡಿಸಬೇಕಾದಂಥ ಶಕ್ತಿ ನಮ್ಮೆಲ್ಲರ ಮೇಲಿದೆ. ನಿಜವಾಗಿ ಇಲ್ಲಿ ಕೂತವರು ನಾವೆಲ್ಲರೂ ಬೇರೆ ಬೇರೆ ಸಂಘಟನೆಯ ಹಿನ್ನೆಲೆಯಿಂದ ಬಂದವರಾಗಿರ್ಬೋದು, ಬೇರೆ ಬೇರೆ ಹೋರಾಟಗಳನ್ನು ನಾವು ನಮ್ಮ ಜೀವನದಲ್ಲಿ ನಮ್ಮ ಇದರಲ್ಲಿ ಮಾಡಿರ್ಬೋದಾಗಿರ್ಬೋದು, ಬೇರೆ ಬೇರೆ ಪಕ್ಷಗಳಿಗೂ ಸೇರಿದವರಾಗಿರ್ಬೋದು.
ಎದ್ದೇಳು ಕರ್ನಾಟಕದಲ್ಲಿ ಈ ವಿಷಯವನ್ನು ಚಿಂತನೆ ಮಾಡಿರಲಿಲ್ಲ, ನಾನೇ ಚಿಂತನೆ ಮಾಡಿರಲಿಲ್ಲ.
ಸೊ ದೇಶ, ಏಕ್ ರಾಷ್ಟ್ರ ಏಕ್ ಭಾಷಾ ಕೇಳ್ತಾ ಇದ್ದೀವ ನಾವು. ಈ ಹದಿನೈದು ವರ್ಷಗಳಲ್ಲಿ ಇದನ್ನ ಕೇಳ್ತಾ ಇದ್ದೀವಲ್ಲ, ಒಂದು ರಾಷ್ಟ್ರ, ಒಂದು ಮತ,
ಒಂದು ಧರ್ಮ.
ಒಂದು ಭಾಷೆ, ಒಂದು ಧರ್ಮ, ಎಲ್ಲವೂ ಒಂದು. ಸೊ ಈ ಕಾನ್ಸೆಪ್ಟ್ it self ಇದೇ ಹೇಳುತ್ತೆ. ರಾಷ್ಟ್ರ ಅನ್ನುವಂಥ ಪದದ ಅರ್ಥ ಏನಂದ್ರೆ ಒಂದು, ಏಕತೆ. ಅರ್ಥ ಆಗ್ತದೆ ನಿಮ್ಗೆ? ರಾಷ್ಟ್ರ, ಈ ದೇಶವನ್ನ ರಾಷ್ಟ್ರ ಮಾಡಕ್ ಹೋಗ್ತಾ ಇದ್ದಾರೆ. ಈಗ ನಮ್ದು ಏನಿದೆ, ನಾವು ಏನಂತ ಕರಿತೀವಿ? ಭಾರತ ದೇಶ. ಸೊ ದೇಶಕ್ಕೆ ಏನ್ ವ್ಯತ್ಯಾಸ, ದೇಶದಲ್ಲಿ ಏನ್ ವ್ಯತ್ಯಾಸ ಅಂದ್ರೆ, ದೇಶ ಅಂದ್ರೆ ಏನಂದ್ರೆ ವಿವಿಧತೆ, ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂಥದ್ದು ದೇಶ. ವಿವಿಧತೆಯಲ್ಲಿ ಏಕತೆಯನ್ನ ಕಾಣುವಂಥದ್ದು ದೇಶ. ಇದನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಂತವರು ಈ ದೇಶದ ಪ್ರಮುಖ ಸ್ಥಾನದಲ್ಲಿರುವಂಥವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮತ್ತು ಅವರು ಎಷ್ಟು ವರ್ಷ ತಗೊಂಡ್ರು ಟೈಮು? ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಮತ್ತು ಅವರ ಅವರ ಜೊತೆ ಹದಿನೆಂಟು ಜನ ಮಹಿ ಹದಿನೈದು ಜನ ಮಹಿಳೆಯರು. ಯಾರಿಗಾದ್ರೂ ಗೊತ್ತಿದೆಯಾ ಮಹಿಳೆಯರು ಸಂವಿಧಾನ ರಚನಾ ಸಭೆಯಲ್ಲಿ ಇದ್ರು ಅಂತ? ಹದಿನೈದು ಜನ ಮಹಿಳೆಯರಿದ್ರು. ಆ ಹದಿನೈದು ಜನ ಮಹಿಳೆಯರನ್ನೆಲ್ಲ ನಾವು ಬದಿಗಿಟ್ಟು ಬಿಡ್ತೀವಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫೈಟ್ ಮಾಡ್ತಾರೆ, ಹದಿನೈದು ಜನ ಮಹಿಳೆಯರು. ಆ ಹದಿನೈದು ಜನ ಮಹಿಳೆಯರಲ್ಲಿ ದಲಿತ ಮಹಿಳೆಯರಿದ್ರು, ಮುಸಲ್ಮಾನ್ ಮಹಿಳೆಯರಿದ್ದರು, ಕಥೋಲಿಕ್.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ಮೆಂಡು news network, ಸತ್ಯದ ಕನ್ನಡಿ.